Jack fruit, musk melon, coffee, ವೀಳ್ಯದೆಲೆ ಮತ್ತು ರಾಗಿ ಬೆಲ್ಲ. ನಾವು ಬರೀ ಸಕ್ಕರೆ ಹಾಕಿ ಮಾಡೋದಲ್ಲ, ಬೆಲ್ಲದಿಂದನೂ ಬೆಲ್ಲನೂ ಯೂಸ್ ಮಾಡಿ ಮಾಡ್ತೀವಿ. ಸೊ ಅದರಿಂದ 18 ವೆರೈಟೀಸ್ ಸಿಗುತ್ತೆ ನಮ್ಮ ಹತ್ರ. ಅದು ಎಲ್ಲ ನ್ಯಾಚುರಲ್ ಪಲ್ಪ್ಸಿಂದನೇ ಮಾಡೋದು.
ಮ್ಯಾಂಗೋ, ಚೀಕು ಆ ಥರ ಎಲ್ಲ ಹಣ್ಣುಗಳನ್ನೆಲ್ಲ ಆ್ಯಡ್ ಮಾಡಿ ಐಸ್ ಕ್ರೀಮ್ ಮಾಡ್ತೇವೆ. ಯಾವುದೇ ಥರ ನೀರಾಗಲಿ ಬೇರೆ ಆಗಲಿ ಏನೂ ಮಾಡಲ್ಲ. ಮತ್ತು ಕಲರ್ ಆಗಲಿ ಎಸೆನ್ಸ್ ಆಗಲಿ ಏನೂ ಹಾಕಲ್ಲ ನಾವು, ಎಲ್ಲ ನ್ಯಾಚುರಲ್.
ಪ್ರೋಸೆಸ್ ಆದ್ಮೇಲೆ ಈಗ ಫೈನಲ್ ಆಗಿ ಐಸ್ ಕ್ರೀಮ್ ಬರ್ತಿದೆ. ಅದು ಬ್ಲೆಂಡ್ ಆಗಿ ಫ್ರೀಸ್ ಆಗಿ ಐಸ್ ಕ್ರೀಮ್ ಬರ್ತಿದೆ. ಇದು ಮ್ಯಾಂಗೋ ಐಸ್ ಕ್ರೀಮ್. ಸೀಸನ್ ಅಲ್ಲಿ ಏನ್ ಸಿಗುತ್ತೋ ಅದೇ ಫ್ರೆಶ್ ಹಣ್ಣ ತಗೊಂಡು ಮಾಡೋ ಅಂಥದ್ದು. ನೋಡಿ, ಇದರಿಂದ ಎಷ್ಟೆಲ್ಲ ರೈತರುಗಳಿಗೆ ಹೆಲ್ಪ್ ಆಗುತ್ತೆ. ಈ ವರ್ಷ ಮಾವಿನ ಹಣ್ಣಿಗೆ ರೇಟೇ ಇರ್ಲಿಲ್ಲ. ಈ ತರ ಫ್ಯಾಕ್ಟ್ರಿಗಳು ತುಂಬಾ ಹೆಚ್ಚು ಹೆಚ್ಚು ಆಗೋದ್ರಿಂದ ಮಾವಿನ ಹಣ್ಣಿಗೂ ಬೇಡಿಕೆ ಬರುತ್ತೆ. ಇವರು ನೇರವಾಗಿ ರೈತರುಗಳಿಂದ ಖರೀದಿ ಮಾಡೋದ್ರಿಂದ ಮಿಡಲ್ ಮ್ಯಾನ್ ಹಾವಳಿನೂ ಇರಲ್ಲ. ಅದೇ ರೀತಿ ತೆಂಗಿನಕಾಯಿ ಈ ವರ್ಷ ಅಷ್ಟೇ ತೆಂಗಿನಕಾಯಿಗೆ ರೇಟ್ ಆಗಿರೋದು. ಹೋದ ವರ್ಷ ಅಥವಾ ಅದ್ರ ಹೋದ ವರ್ಷ ಎಲ್ಲ ಕೇಳೋರೇ ಇರ್ಲಿಲ್ಲ. ಸೊ ತೆಂಗಿನಕಾಯಿಗೂ ಕೂಡ ಇವರು ಒಳ್ಳೆ ಉತ್ತಮ ರೀತಿನಲ್ಲಿ ಡೈರೆಕ್ಟ್ ಆಗಿ ರೈತರುಗಳಿಂದ ತಗೊಳ್ಳೋದ್ರಿಂದ ರೈತರುಗಳಿಗಂತೂ ತುಂಬಾ ಅನುಕೂಲ ಆಗುತ್ತೆ. ನಾವು ನಮ್ಮ ತೋಟದ್ದು ಸುಮಾರು ಸತಿ ಕೊಟ್ಟಿದೀವಿ ಇವ್ರಿಗೆ. ತಿಂದು ನೋಡೋಣ ಐಸ್ ಕ್ರೀಮ್ನ. ಇದು ಮಾವಿನ ಹಣ್ಣಿಂದು ಇದು ಐಸ್ ಕ್ರೀಮು ಫ್ರೆಶ್ ಆಗಿ ಅಲ್ಲೇ ತಗೊಂಡು ತಿಂತಾ ಇರೋದು ಸೂಪರ್ ಆಗಿದೆ. ಎಲ್ರಿಗೂ ನಮಸ್ಕಾರ. ನಾವಿವತ್ತು ಅಭಯ ಕೋಕೋ ಮಿಲ್ಕ್ ಫ್ಯಾಕ್ಟ್ರಿಗೆ ಬಂದಿದ್ದೀವಿ. ಇವತ್ತು ಏನ್ ವಿಶೇಷ ಅಂದ್ರೆ, ನಾವ್ ಯಾವಾಗ್ಲೂ ವೀಕೆಂಡ್ ಅಲ್ಲಿ ಬರ್ತಿದ್ವಿ, ಶನಿವಾರ ಅಥವಾ ಭಾನುವಾರ. ಇಲ್ಲಿ ಕೆಲಸ ನಡೀತಾ ಇರ್ಲಿಲ್ಲ, ಇವತ್ತು ಕೆಲಸ ನಡೀತಿದೆ. ಸ್ಟೆಪ್ ಬೈ ಸ್ಟೆಪ್ ನೋಡ್ಬೋದು ಅದು ಯಾವ ರೀತಿ ಪ್ರೋಸೆಸ್ ಮಾಡ್ತಾರೆ ಅವ್ರು ಐಸ್ ಕ್ರೀಮ್ ಮಾಡ್ಲಿಕ್ಕೆ ಅಂತ ಹೇಳಿ. ಮತ್ತೆ ನೋಡಿ, ಸುಮಾರು ಜನ ಕೆಲಸ ಮಾಡ್ತಾರೆ ಈ ಫ್ಯಾಕ್ಟ್ರಿನಲ್ಲಿ. ಫ್ಯಾಕ್ಟ್ರಿ ಸುಮಾರು ಒಂದು 16 ಜನಕ್ಕೆ ಕೆಲಸ ಕೊಟ್ಟಿದೆ. ಮತ್ತೆ ನಾವೇನು ತೆಂಗಿನಕಾಯಿನ ಕಲ್ಪವೃಕ್ಷ ಅಂತ ಹೇಳ್ತೀವಿ. ಏನು ಕಲ್ಪವೃಕ್ಷ ಅಂತ ಹೇಳ್ತೀವಿ ಅಂದ್ರೆ ಖಂಡಿತ ಇವತ್ತು ಈ ಕೆಲಸ ಮಾಡೋದ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಯಾವ ಇದನ್ನು ವೇಸ್ಟ್ ಆಗಲ್ಲ. ಒಂದು ಕರಟಾಯಿಂದ ಏನು ತೆಂಗಿನಕಾಯಿ ಚಿಪ್ಪಿಂದ ಹಿಡಿದು ಫೈನಲ್ ಆಗಿ ಅದೇನ್ ಪುಡಿ, ಹಾಲು, ಎಣ್ಣೆ ಪ್ರತಿಯೊಂದು ಯೂಸ್ ಮಾಡ್ಕೋತಾರೆ ಈ ಫ್ಯಾಕ್ಟ್ರಿನಲ್ಲಿ. ನಮ್ಮ ಶರಣ ಅಂತ ಹೇಳಿ, ನಮಸ್ತೆ.
ನಮಸ್ತೆ ಮೇಡಮ್,
ಇಲ್ಲಿ ಕೆಲಸ ಮಾಡ್ತಾರೆ ಸುಮಾರು ವರ್ಷದಿಂದ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ಈ ಫ್ಯಾಕ್ಟ್ರಿನಲ್ಲಿ. ಅವರು ಹೇಳ್ತಾರೆ ಏನೇನು ಸ್ಟೆಪ್ಸ್ ಎಲ್ಲ ಹೇಳ್ತಾರೆ ಅವರು.
ಬನ್ನಿ. ಫಸ್ಟಿಗೆ ನಾವು ಇಲ್ಲಿ ಈ ಥರ ಕಟ್ಟ ತಗೊತೀವಿ. ಈ ಅವ್ರು ಬಿಡಿಸ್ತಾ ಇದ್ದಾರೆ ನೋಡಿ ಅಲ್ಲಿ.
ಹಾಂ, ಅಂದರೆ ಈಗ ಫಸ್ಟು ತೆಂಗಿನಕಾಯಿ ತೊಗೊಂಡ್ಬರ್ತಾರೆ.
ಹಾಂ, ತೆಂಗಿನಕಾಯಿ ತೊಗೊಂಬಂದು
ತೆಂಗಿನಕಾಯಿ ತೊಗೊಂಡು ಬಂದು ನೀವು ಸುಳಿತೀರ, ನಾರು ತೆಗಿತೀರಾ.
ಹಾಂ ನಾರು ತೆಗಿತೀವಿ.
ನಾರು ತೆಗೆದ್ಮೇಲೆ ಒಳ್ಳೊಳ್ಳೆ ಕಾಯಿಗಳನ್ನ
ಈ ಥರ ಬಿಡಿಸ್ಕೊತೀವಿ, ಆ ಥರ ರೌಂಡಾಗಿ ಅವ್ರು ಬಿಡಿಸ್ತಾರೆ ನೋಡಿ.
ಬಿಡಿಸ್ಕೊಂತೀರಾ. ಹ್ಞೂ ಹ್ಞೂ ಹ್ಞೂ.
ಈಗ ಒಂದು ಚೆನ್ನಾಗಿರಕ್ಕೆ ತೋರಿಸಿ.
ಈಗ ಕಾಯಿ ಬಿಡಿಸ್ಕೊಂಡಾಯ್ತು.
ನೆಕ್ಸ್ಟ್ ಈ ಕಡೆ ಬನ್ನಿ, ಇಲ್ಲಿ ಅದನ್ನು ಪೇರಿಂಗ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಅದು ಮೇಲ್ಗಡೆ ಬ್ರೌನ್ ಕಲರ್ ಬರುತ್ತೆ ನೋಡಿ, ಆ ಬ್ರೌನ್ ಕಲರ್ನ ಸ್ಲೈಸ್ ಮಾಡಿ ಹೊರಿತೀವಿ ಅದರಲ್ಲಿ ಬ್ಲೇಡಲ್ಲಿ.
ಹಾಂ. ಓ, ಅಂದರೆ ಆ ಬ್ರೌನ್ ಕಲರ್ ಪಾರ್ಟ್ನ ತೆಗೆದು ಬಿಡ್ತೀರಾ?
ಹಾಂ, ಈ ಥರ ಬ್ಲೇಡ್ ಬರುತ್ತೆ. ಈ ಥರ ಬ್ಲೇಡಲ್ಲಿ ನಾವು ಅದು ಬ್ರೌನ್ ಕಲರ್ ತೆಗಿತೀವಿ.
ಹಾಂ ಹಾಂ, ನಿಧಾನ ನಿಧಾನ. ಓಹೋ.
ಇಲ್ಲ ಅಂದರೆ ನೀವು ಐಸ್ ಕ್ರೀಮ್ ಮಾಡುವಾಗ ಕ್ವಾಲಿಟಿ ಸರಿ ಬರಲ್ಲ.
ಹ್ಞೂ ಹ್ಞೂ.
ಓಕೆ, ಸರಿ.
ಅದು ಫುಲ್ ಆ ಥರ ಎಲ್ಲ ತೆಗಿತೀವಿ. ಅದರ ಮತ್ತೆ ಚೆನ್ನಾಗಿರೋದು ಕಾಯಿನ ತೊಗೊತೀವಿ.
ಅದನ್ನು ಹಾಂ ಸೆಲೆಕ್ಟ್ ಮಾಡ್ಕೊತೀರಾ ನೀವು?
ಹಾಂ, ಇಲ್ಲಿ ನೆಕ್ಸ್ಟ್ ಇದು ಮಾಡ್ಕೊತೀವಿ. ಅದರಲ್ಲಿ ನೀರೆಲ್ಲ ಇರುತ್ತೆ.
ಇಲ್ಲಿ ನಮಗೆ ಗೊತ್ತಾಗ್ಬಿಡುತ್ತೆ ಕಾಯಿ ಕೆಟ್ಟೋಗ್ಬಿಟ್ಟಿದ್ಯಾ, ಚೆನ್ನಾಗಿದ್ಯಾ ಏನೋ ಗೊತ್ತಾಗ್ಬಿಡುತ್ತೆ ನಮ್ಗೆ.
ಹಾಂ ಹಾಂ, ಚೆನ್ನಾಗಿದೆ ಅಂತ ಎಲ್ಲ ಚೆಕ್ ಮಾಡುತ್ತೆ.
ಇಲ್ಲೇನೆ ಚೆಕ್ ಮಾಡ್ಕೊತೀರಾ ನೀಟಾಗಿ.
ಅದು ಕಾಯಿ ನೀರು ಬರುತ್ತಲ್ಲ, ಅದು ನೀರು ಸಪ್ರೇಟ್ ಮಾಡ್ಕೊತೀವಿ.
ಹ್ಞೂ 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 ಹ್ಞೂ
ಅದು ನೀರನ್ನ ನಾವು ಜ್ಯೂಸ್ ಎಲ್ಲ ಮಾಡ್ತೀವಿ, ಕಾಯಿ ನೀರಿನ ಜ್ಯೂಸ್ ಎಲ್ಲ ಮಾಡ್ತೀವಿ.
ಹ್ಞೂ ಕಾಯಿ ನೀರಿನ ಜ್ಯೂಸ್ ಎಲ್ಲ ಮಾಡ್ತೀರಾ ನೆಕ್ಸ್ಟು?
ಇಲ್ಲಿ ನೆಕ್ಸ್ಟು ಪ್ರೊಸೆಸ್ ಅಂದರೆ ಇದು ಕಾಯಿನ ವಾಶ್ ಮಾಡ್ಕೊತೀವಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ವಾಶ್ ಆಗ್ತಾ ಇದೆ ಇವಾಗ.
ಹ್ಞೂ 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 ಒಟ್ಟು ನೀವು ಹಾಲನ್ನ ಬಳಸದೆ ಬರೀ ತೆಂಗಿನ ಹಾಲಲ್ಲಿ ಐಸ್ ಕ್ರೀಮ್ ಮಾಡ್ತೀರಾ ಮಾಡೋದು?
ಹಾಂ, ತೆಂಗಿನ ಹಾಲಲ್ಲಿ ಮಾಡ್ತೀವಿ. ಹಾಂ, ಇಲ್ಲಿ ನೆಕ್ಸ್ಟ್ ಇಲ್ಲಿ ಹಾಂ ಮುಂದಿನ ಇದು ಕಾಯಿ ವಾಶ್ ಆಯ್ತು ಇವಾಗ.
ಓಕೆ, ಈಗ ಮುಂದಿನ ಹಂತ. ಹ್ಞೂ ಹ್ಞೂ ಇಲ್ಲಿ ಬೇರೆ ಬೇರೆ ರೀತಿಯ ಯಂತ್ರೋಪಕರಣಗಳಿದಾವ, ಮಿಷನ್ಗಳಿದಾವೆ.
ಹಾಂ ಹಾಂ, ಇಲ್ಲಿ ಬೇರೆ ಬೇರೆ ಮಿಷನ್ ಇದೆ.
ಈಗೇನು ಮಾಡ್ತೀರಾ ಇಲ್ಲಿ?
ಇದರಲ್ಲಿ ಫಸ್ಟ್ ನಾವು ಕಾಯಿನ ಪೌಡ್ರು ಮಾಡ್ಕೊತೀವಿ.
ಹ್ಞೂ ಹ್ಞೂ
ಈ ಕಡೆ ಒಂದು ಈ ಕಡೆ ಪೌಡ್ರು ಬರುತ್ತೆ, ಅದರಲ್ಲಿ ಮಿಲ್ಕ್ ಇರುತ್ತಲ್ಲ, ಮಿಲ್ಕು ಆ ಸೈಡ್ ಬರುತ್ತೆ.
ಹ್ಞೂ ನಿಧಾನ ನಿಧಾನ ಮಾಡಿ, ಒಂದು ಸ್ವಲ್ಪ ಸ್ಲೋ ಆಗಿ ತೋರಿಸಿ. ಹಾಂ,
ಈ ಕಡೆ ಮಿಲ್ಕ್ ಬರುತ್ತೆ, ಆ ಕಡೆ ಈ ಕಡೆ ಪೌಡ್ರು ಮತ್ತು ಆ ಕಡೆ ಮಿಲ್ಕ್ ಬರುತ್ತೆ.
ಓಕೆ ಓಕೆ ಓಕೆ
ಆ ಕಡೆ ಮಿಲ್ಕ್ ಬರುತ್ತೆ ನೋಡಿ, ಬರುತ್ತೆ ಒಂದೆರಡು ನಿಮಿಷ. ಹಾಂ, ಇವಾಗ ಮಿಲ್ಕ್ ಬಂತು ನೋಡಿ. ಈ ಪೌಡ್ರಲ್ಲಿ ಹಾಲಿನ ಅಂಶ ಇರುತ್ತೆ ನಿಮಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಇನ್ನೂ ಕ್ವಾಂಟಿಟಿ ಜಾಸ್ತಿ ಇರುತ್ತೆ ಇದರಲ್ಲಿ. ಹಾಂ, ಅದು ಪೌಡ್ರು.
ಇದ್ರಲ್ಲಿ ಇನ್ನೂ ಹಾಲಿನ ಅಂಶ ಇದೆಯಾ?
ಹಾಂ, ಅದರಲ್ಲಿ ಇನ್ನೂ ಹಾಲಿದೆ, ಹಾಲಿದೆ.
ಹಾ.
ಆ ಹಾಲನ್ನ, ಆ ಪೌಡ್ರನ್ನ ನಾವು ನೆಕ್ಸ್ಟ್ ಈ ಮಿಷನ್ನಲ್ಲಿ ಹಾಕ್ತೀವಿ. ಇವಾಗ ಇಲ್ಲಿ ಹಾಕಿ ಪೌಡ್ರು,
ಹ್ಮ್ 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 ಇಲ್ಲಿ ಇನ್ನು ಉಳ್ದಿರುವಂತಹ ಹಾಲೆಲ್ಲ ಬರುತ್ತೆ.
ಹಾಲೆಲ್ಲ ಈ ಕಡೆ ಇಲ್ಲಿ ಬರುತ್ತೆ. ಈಗ ಅವರು ಇದು ಮಾಡ್ತಾರೆ. ಅದು ಫುಲ್ ಪೌಡ್ರೆಲ್ಲ ಇರುತ್ತಲ್ಲ, ಅದು ಫುಲ್ ಎಲ್ಲ ಹಾಲೆಲ್ಲ ಫುಲ್ ರೌಂಡಾಗಿ ಹಿಂಡುತ್ತೆ.
ಓಹೋ,
ಫುಲ್ ಹಾಲಿನ ಅಂಶ ಎಲ್ಲ ತೆಗೆದುಬಿಡುತ್ತೆ ನಿಮಗೆ.
ಕಾಯಿನ ಪುಡಿ ಹಾಕಿದ್ದೀರಲ್ಲ ನೀವು, ಪೌಡ್ರು?
ಪೌಡ್ರ್, ಹಾಂ, ಪೌಡ್ರ್ ಹಾಕಿದ್ದೀವಿ.
ಹಾಂ ಹಾಂ
ಅದರಲ್ಲಿ ಇನ್ನೂ ಮಿಲ್ಕ್ ಎಲ್ಲ ಇರುತ್ತಲ್ಲ, ಅದು ನೆಕ್ಸ್ಟ್ ಇಲ್ಲಿ ಬರುತ್ತೆ ಮಿಲ್ಕು.
ಹ್ಞೂ
ಅದು ಫುಲ್ ಡ್ರೈ ಆಗಿ ಪೌಡ್ರು, ಕಾಯಿ ಪೌಡ್ರು ಬರುತ್ತೆ ಅಲ್ಲಿ.
ಹ್ಞೂ ಹ್ಞೂ
ಈ ಪೌಡರ್ ಏನಕ್ಕೆ ಯೂಸ್ ಆಗುತ್ತೆ?
ಅದು ಬೇಕರಿಗೆ ಕೇಕ್ ಮಾಡೋಕ್ಕೆ ಅದಕ್ಕೆಲ್ಲ ತೊಗೊಂಡು ಹೋಗ್ತಾರೆ.
ಯಾವುದು ವೇಸ್ಟ್ ಅಲ್ಲ.
ಯಾವುದು ವೇಸ್ಟ್ ಆಗಲ್ಲ, ಅದರ ಹಾಲಿನ ಅಂಶ ಏನೂ ಇರಲ್ಲ.
ಸೊ ಈ ಆ ಹಾಲಲ್ಲಿ ಐಸ್ ಕ್ರೀಮ್ ಮಾಡೋದು,
ಈ ಹಾಲಲ್ಲಿ ಐಸ್ ಕ್ರೀಮ್ ಮಾಡ್ತೀವಿ.
ಈ ಥರ ಹಾಲು ಕಲೆಕ್ಟ್ ಆಗುತ್ತೆ ಹಿಂಗೆ.
ಹಾಂ, ಇಲ್ಲಿ ಹಾಲು ಬರುತ್ತೆ ನೋಡಿ, ಇಲ್ಲಿ ಬರ್ತಾ ಇದೆ ಇವಾಗ, ಬರುತ್ತೆ ಒಂದು.
ಹ್ಞೂ
ಹಾಂ, ಬಂತು ನೋಡಿ ಇವಾಗ.
ಹಾಂ, ಡ್ರಾಪ್ ಬೈ ಡ್ರಾಪ್ ಬೀಳಕ್ಕೆ ಶುರುವಾಯ್ತು ಇವಾಗ.
ಹಾಂ, ಸ್ಟಾರ್ಟ್ ಆಯಿತು.
ತೆಂಗಿನ ಹಾಲು ಅಂದರೆ ಹಸಿ ತೆಂಗಿನಕಾಯಿ, ನೀರು ಗೀರು ಏನು ಮಿಕ್ಸ್ ಮಾಡಲ್ಲ, ಏನು ಮಿಕ್ಸ್ ಮಾಡೋದಿಲ್ಲ.
ಹಾಂ, ತೆಂಗಿನ ಹಾಲು ಯಾವುದೇ ಥರ ನೀರಾಗಲಿ ಏನು ಮಿಕ್ಸ್ ಮಾಡಲ್ಲ.
ಹಸಿ ತೆಂಗಿನಕಾಯಿನ ತುರ್ಕೊಂಡು ಅದರಲ್ಲಿ ನಾವು ತುರಿದಿರೋಂತಹ ಕಾಯಿ ಏನಿರುತ್ತೆ ಆ ಕಾಯಲ್ಲಿ ನಾವು ಹಾಲು ಎಕ್ಸ್ಟ್ರಾಕ್ಟ್ ಮಾಡ್ಕೊತಾ ಇದೀವಿ ಇಲ್ಲಿಗ.
ಹಾಂ, ಅದು ಹಾಲು ಇದು ಮಾಡ್ತೀವಿ.
ಇಲ್ಲಿ ಒಣಗೊಣಗಾಗಿರೋದು ಮತ್ತು ಪುಡಿ ಪುಡಿಯಾಗಿ ಬರ್ತಾ ಇದೆ ಈ ಕಡೆ.
ಇದು ಫುಲ್ ಪೌಡ್ರ್. ಹಾಂ, ಪೌಡ್ರು
ಸೊ ಈ ಹಾಲು ನೆಕ್ಸ್ಟ್ ಏನು ಮಾಡ್ತೀರಾ?
ಇದು ನೆಕ್ಸ್ಟು ಇಲ್ಲಿ ಫಿಲ್ಟ್ರ್ ಮಾಡ್ಕೊತೀವಿ ಈ ಮಿಷನ್ನಲ್ಲಿ.
ಹಾಂ ಹಾಂ ಹ್ಞೂ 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 ಬಂದಿರೋ ಹಾಲನ್ನ ಏನು ಮಾಡ್ತಾ ಇದ್ದೀರಾ?
ಈ ಹಾಲನ್ನು ಇಲ್ಲಿ ಸೋಸ್ಕೊತೀವಿ.
ಫಿಲ್ಟರ್ ಮಾಡ್ಕೊಂತೀರಾ? ಸೋಸ್ಕೊಂತೀರಾ?
ಅದರಲ್ಲಿ ಪೌಡ್ರೆಲ್ಲ ಇರುತ್ತೆ. ಆ ಪೌಡ್ರೆಲ್ಲ ಹಾಕ್ಬಿಟ್ರೆ ಅವಾಗ ನಿಮಗೆ ಅಲ್ಲಿ ಐಸ್ ಕ್ರೀಮ್ ಮಾಡುವಾಗ ಇದು ಬರಲ್ಲ.
ಹ್ಞೂ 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 ಹ್ಞೂ
ಇದರಲ್ಲಿ ಪೌಡ್ರೆಲ್ಲ ಇತ್ತಂದರೆ ಇಲ್ಲೇ ಎದ್ದು ಬಿಡುತ್ತೆ. ಫುಲ್ ಎಲ್ಲ ಫಿಲ್ಟರ್ ಆಗಿ ಇಲ್ಲಿ ಬರುತ್ತೆ ಹಾಲು. ನೋಡಿ, ಇದರಲ್ಲಿ ಇನ್ನೂ ಪೌಡ್ರ್ ಇದೆ.
ಹ್ಞೂ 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 ಹ್ಞೂ.
ಇದು ಫೈನಲ್ ಹಾಲು.
ಅದನ್ನ ಮತ್ತೆ ಸ್ಕ್ವೀಸ್ ಮಾಡ್ತೀರಾ?
ಅಲ್ಲಿ ಮಿಷನಲ್ಲಿ ಹಾಕಿದಾಗ ಅದರಲ್ಲಿ ಹಾಲೆಲ್ಲ ಬರುತ್ತೆ ಕಂಪ್ಲೀಟಾಗಿ. ನೋಡಿ, ಕಂಪ್ಲೀಟಾಗಿ ಹಾಲು ಬಂತು. ಇವಾಗ ಇದೇ ಹಾಲಿಗೆ ನಾವು ಜಾಕ್ ಫ್ರೂಟು, ಮ್ಯಾಂಗೋ, ಚೀಕು ಆ ಥರ ಎಲ್ಲ ಹಣ್ಣುಗಳನ್ನೆಲ್ಲ ಆ್ಯಡ್ ಮಾಡಿ ಐಸ್ ಕ್ರೀಮ್ ಮಾಡ್ತೇವೆ. ಯಾವುದೇ ಥರ ನೀರಾಗಲಿ ಬೇರೆ ಆಗಲಿ ಏನೂ ಮಾಡಲ್ಲ. ಮತ್ತು ಕಲರ್ ಆಗಲಿ ಎಸೆನ್ಸ್ ಆಗಲಿ ಏನೂ ಹಾಕಲ್ಲ ನಾವು, ಎಲ್ಲ ನ್ಯಾಚುರಲ್.
ಪ್ರೋಸೆಸ್ ಆದ್ಮೇಲೆ ಈಗ ಫೈನಲ್ ಆಗಿ ಐಸ್ ಕ್ರೀಮ್ ಬರ್ತಿದೆ. ಅದು ಬ್ಲೆಂಡ್ ಆಗಿ ಫ್ರೀಸ್ ಆಗಿ ಐಸ್ ಕ್ರೀಮ್ ಬರ್ತಿದೆ. ಇದು ಮ್ಯಾಂಗೋ ಐಸ್ ಕ್ರೀಮ್. ನಾವ್ ಇಷ್ಟೆಲ್ಲ ಸುತ್ತಿ ಎಲ್ಲ ಪ್ರೊಸೀಜರ್ ಪ್ರೋಸೆಸ್ ಎಲ್ಲ ನೋಡಿದ್ಮೇಲೆ ತಿಂದಂಗೆ ಹೆಂಗ್ ಹೋಗೋದು? ಟೇಸ್ಟ್ ಮಾಡೋಣ ನಾವೀಗ. ಈಗ ಸೀಸನಲ್ ಫ್ರೂಟ್ ಮಾವಿನ ಹಣ್ಣು ಆಗಿರೋದ್ರಿಂದ ಮಾವಿನ ಹಣ್ಣು ಐಸ್ ಕ್ರೀಮ್ ಮಾಡಿದ್ದಾರೆ. ಅದೇ ತರ ಬೇರೆ ಈಗ ಜಾಕ್ ಫ್ರೂಟ್ ಸೀಸನ್ ಕೂಡ ನೆಕ್ಸ್ಟ್ ಜಾಕ್ ಫ್ರೂಟ್ ಇದಾದ್ಮೇಲೆ ನೆಕ್ಸ್ಟ್ ಬ್ಯಾಚ್ ಜಾಕ್ ಫ್ರೂಟ್ ಸಿಗುತ್ತೆ. ಇವರು ಸೀಸನ್ ಅಲ್ಲಿ ಏನ್ ಸಿಗುತ್ತೋ ಅದೇ ಫ್ರೆಶ್ ಹಣ್ಣ ತಗೊಂಡು ಮಾಡೋ ಅಂಥದ್ದು. ನೋಡಿ, ಇದರಿಂದ ಎಷ್ಟೆಲ್ಲ ರೈತರುಗಳಿಗೆ ಹೆಲ್ಪ್ ಆಗುತ್ತೆ. ಈ ವರ್ಷ ಮಾವಿನ ಹಣ್ಣಿಗೆ ರೇಟೇ ಇರ್ಲಿಲ್ಲ. ಈ ತರ ಫ್ಯಾಕ್ಟ್ರಿಗಳು ತುಂಬಾ ಹೆಚ್ಚು ಹೆಚ್ಚು ಆಗೋದ್ರಿಂದ ಮಾವಿನ ಹಣ್ಣಿಗೂ ಬೇಡಿಕೆ ಬರುತ್ತೆ. ಇವರು ನೇರವಾಗಿ ರೈತರುಗಳಿಂದ ಖರೀದಿ ಮಾಡೋದ್ರಿಂದ ಮಿಡಲ್ ಮ್ಯಾನ್ ಹಾವಳಿನೂ ಇರಲ್ಲ. ಅದೇ ರೀತಿ ತೆಂಗಿನಕಾಯಿ ಈ ವರ್ಷ ಅಷ್ಟೇ ತೆಂಗಿನಕಾಯಿಗೆ ರೇಟ್ ಆಗಿರೋದು. ಹೋದ್ ವರ್ಷ ಅಥವಾ ಅದ್ರ ಹೋದ್ ವರ್ಷ ಎಲ್ಲ ಕೇಳೋರೇ ಇರ್ಲಿಲ್ಲ. ಸೊ ತೆಂಗಿನಕಾಯಿಗೂ ಕೂಡ ಇವರು ಒಳ್ಳೆ ಉತ್ತಮ ರೀತಿನಲ್ಲಿ ಡೈರೆಕ್ಟ್ ಆಗಿ ರೈತರುಗಳಿಂದ ತಗೊಳ್ಳೋದ್ರಿಂದ ರೈತರುಗಳಿಗಂತೂ ತುಂಬಾ ಅನುಕೂಲ ಆಗುತ್ತೆ. ನಾವು ನಮ್ಮ ತೋಟದ್ದು ಸುಮಾರು ಸತಿ ಕೊಟ್ಟಿದೀವಿ ಇವ್ರಿಗೆ. ತಿಂದ್ ನೋಡೋಣ ಐಸ್ ಕ್ರೀಮ್ನ. ಇದು ಮಾವಿನ ಹಣ್ಣಿಂದು ಇದು ಐಸ್ ಕ್ರೀಮು ಫ್ರೆಶ್ ಆಗಿ ಅಲ್ಲೇ ತಗೊಂಡು ತಿಂತಾ ಇರೋದು ಸೂಪರ್ ಆಗಿದೆ. ನಿಮ್ಗೂ ಖಂಡಿತ ನಿಮ್ಗೂ ಅನಿಸ್ತಾ ಇರುತ್ತೆ ತಿನ್ಬೇಕು ಅಂತ ಹೇಳಿ. ಈ ವಿಡಿಯೋ ಕೆಳಗಡೆ ನಂಬರ್ ಹಾಕ್ತೀವಿ. ಮತ್ತೆ ಈಗ ಬಂದಿರೋದು ಮೈಸೂರಲ್ಲಿರುವಂತಹ ಮೇನ್ ಫ್ಯಾಕ್ಟ್ರಿಗೆ ಬಂದಿದೀವಿ. ಅವ್ರನ್ನ ಕೇಳೋಣ ಎಲ್ಲೆಲ್ಲಿ ಬ್ರಾಂಚಸ್ ಇದೆ, ಎಲ್ಲೆಲ್ಲಿ ಸಿಗುತ್ತೆ ಬೇರೆ ಕಡೆ ಇದು. ಮತ್ತೆ ಈಗ ನಾವು ತಿಂತಾ ಇರೋದು ಮಾವಿನ ಹಣ್ಣಿನ ಫ್ಲೇವರು, ಯಾವ್ಯಾವ್ದೆಲ್ಲ ಫ್ಲೇವರ್ ಸಿಗುತ್ತೆ, ಏನೇನ್ ಸಿಗುತ್ತೆ, ಎಲ್ಲೆಲ್ಲಿ ಸಿಗುತ್ತೆ ಅಂತ ಅವ್ರನ್ನ ಕೇಳೋಣ. ಮೇಡಮ್ ಹೇಳಿ.
ಇದು ಮೈಸೂರಲ್ಲಿರೋ ಇಂಡಸ್ಟ್ರಿ, ಬೆಳವಾಡಿ ಪೋಸ್ಟ್ ಹತ್ರ ಕೂರ್ಗಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರೋದು ಮೇನ್ ಬ್ರಾಂಚ್ ಇದು. ಆ್ಯಂಡ್ ಬೆಂಗಳೂರಲ್ಲಿ 2 ಔಟ್ಲೆಟ್ಸ್ ಇದೆ. ಅದು ಸೆಕೆಂಡ್ ಸ್ಟೇಜ್ ಬಸವೇಶ್ವರ ನಗರ ಬೆಂಗಳೂರು ಅಲ್ಲೊಂದಿದೆ, ಇನ್ನೊಂದು ಅರ್ಕೆರೆ ಮೇನ್ ರೋಡು ಅಲ್ಲೊಂದಿದೆ. 2 ಔಟ್ಲೆಟ್ಸ್ ಇದೆ, ಅಲ್ಲೆಲ್ಲ ಸಿಗುತ್ತೆ ನಮ್ಮದು ಎಲ್ಲ ಫ್ಲೇವರ್ಸು ಐಸ್ ಕ್ರೀಮಲ್ಲಿ mango, jackfruit, musk melon, coffee, ವೀಳ್ಯದೆಲೆ ಮತ್ತು ರಾಗಿ ಬೆಲ್ಲ. ನಾವು ಬರೀ ಸಕ್ಕರೆ ಹಾಕಿ ಮಾಡೋದಲ್ಲ, ಬೆಲ್ಲನೂ ಯೂಸ್ ಮಾಡಿ ಮಾಡ್ತೀವಿ. ಸೊ ಅದರಲ್ಲಿ ಸ್ಪೆಷಲ್ ಯಾವುದು ಅಂದರೆ ರಾಗಿ ಬೆಲ್ಲ ತುಂಬ ಚೆನ್ನಾಗಿರುತ್ತೆ ಅದು. ಈಗ ಹೊಸ್ದಾಗಿ ಅಂದರೆ ಡ್ರ್ಯಾಗನ್ ಫ್ರೂಟು ಮತ್ತು ಅವಕಾಡೋನು ಸ್ಟಾರ್ಟ್ ಮಾಡಿದ್ದೀವಿ, ಅದು ತುಂಬ ಚೆನ್ನಾಗಿ ಬಂದಿದೆ, ಇಷ್ಟಪಟ್ಟು ಜನ ಎಲ್ಲ ತಗೋತಾ ಇದ್ದಾರೆ. ಇನ್ನೂ ಒಂದು 10ರಿಂದ 16 ವೆರೈಟೀಸ್ ಎಲ್ಲ ಫ್ರೂಟ್ ಪಲ್ಪಿಂದ ಮಾಡೋದು, ನ್ಯಾಚುರಲ್ ಫ್ರೂಟ್ ಪಲ್ಪಿಂದ ಮಾಡೋ ಐಸ್ ಕ್ರೀಮ್ಸು ನಮ್ಮಲ್ಲಿ ಸಿಗುತ್ತೆ.
ಆ್ಯಂಡ್ ಅದರ್ ಪ್ರಾಡಕ್ಟ್ಸ್ ಯಾವ್ದ್ಯಾವುದು ಅಂತ ಅಂದರೆ ನಮ್ಮಲ್ಲಿ ವರ್ಜಿನ್ ಕೊಕೊನಟ್ ಆಯಿಲ್ ಸಿಗುತ್ತೆ, ಆಮೇಲೆ ಮಿಲ್ಕ್ ಸೋಪ್ ಸಿಗುತ್ತೆ, ಆಮೇಲೆ ಹರ್ಬಲ್ ಸೋಪ್ ಸಿಗುತ್ತೆ, ಹರ್ಬಲ್ ಆಯಿಲ್ ಸಿಗುತ್ತೆ. ಈಗ ಆಮೇಲೆ ಕೊಕೊನಟ್ ವಾಟರಿಂದ ಆಗಿರೋ ಬೇವ್ರೇಜಸ್ ಸಿಗುತ್ತೆ. ಅದಲ್ಲದೆ ಮಿಲ್ಕ್ ಶೇಕ್ಸ್ ಥರನೂ ಸಿಗುತ್ತೆ. ಕೊಕೊನಟ್ ಮಿಲ್ಕಿಂದ ಪ್ಯೂರ್ ಕೊಕೊನಟ್ ಮಿಲ್ಕ್ನೂ ಕನ್ಸಪ್ಷನ್ಗೆ ಕೊಡ್ತೀವಿ, ಅದು ಸಪ್ರೇಟ್ ಸಿಗುತ್ತೆ. ಮತ್ತು ಕುಕೀಸ್ ಟ್ರೈ ಮಾಡ್ತಾ ಇದ್ದೀವಿ ಈಗ, ಫೈಬರಿಂದ, ಕೊಕೊನಟ್ ಫೈಬರಿಂದ ಕುಕೀಸ್ ಬರ್ತಾ ಇದೆ. ಸೊ ಇಷ್ಟೆಲ್ಲ ಪ್ರಾಡಕ್ಟ್ಸ್ ನಮ್ಮ ಹತ್ರ ಇದೆ. ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸೇ ಹಾಕೋದು, ಯಾವುದೇ ಕೆಮಿಕಲ್ಸ್ ಯೂಸ್ ಮಾಡಲ್ಲ.
ಮತ್ತೆ ಈಗ ನಾವು ಆರ್ಡರ್ ಮಾಡ್ಬೇಕಂದ್ರೆ ಹೇಗೆ? ಪ್ರೋಗ್ರಾಮ್ಸ್ ಎಲ್ಲ ಇದ್ರೆ ನೀವು ಕೊಡ್ತೀರಾ?
ಪ್ರೋಗ್ರಾಮ್ಸ್ ಇದ್ದರೆ 1 ವೀಕ್ ಅಥವಾ 15 ಡೇಸ್ ಮುಂಚೆ ಹೇಳಿದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆರ್ಡರ್ಸು ಸಿಗುತ್ತೆ.
ಫಂಕ್ಷನ್
ಏನು ತೊಂದರೆ, ಮದುವೆ ಸಮಾರಂಭ ಆಗಲಿ, ಕೇಟ್ರಿಂಗ್ದಾಗಲಿ, ಯಾವುದೇ ಆದರೂ ಸಿಗುತ್ತೆ. ಫೋನ್ ನಂಬರ್ ಇದೆ, ಫೋನ್ ನಂಬರ್ 9341117525. ಈ ನಂಬರ್ ಕಾಲ್ ಮಾಡಿದ್ರೆ ನೀವು ಆರ್ಡರ್ ಮಾಡ್ಬೋದು. ಬಟ್ 1 ವೀಕ್ ಅಥವಾ 15 ಡೇಸ್ ಮುಂಚೆ ಹೇಳಬೇಕು.
ಕೇಳಿದ್ರಲ್ಲ, ಎಷ್ಟೆಲ್ಲ ಬರೀ ಐಸ್ ಕ್ರೀಮ್ ಅಲ್ದಲ್ಲೇ ತೆಂಗಿನಕಾಯಿಯಿಂದ ಎಷ್ಟೆಲ್ಲ ಇದ್ರ ಉತ್ಪನ್ನಗಳನ್ನ, ಎಷ್ಟೆಲ್ಲ ಉತ್ಪನ್ನಗಳನ್ನ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಈ ರೀತಿ ನಾವು ನಮ್ಮ ಸ್ವದೇಶಿ ಉದ್ದಿಮೆಗಳನ್ನ ನಾವು ಪ್ರೋತ್ಸಾಹಿಸ್ಬೇಕು. ಎಷ್ಟೊಂದು ಜನಕ್ಕೆ ಕೆಲಸ ಕೊಟ್ಟಿದೆ ಇದು ಒಂದು ಫ್ಯಾಕ್ಟ್ರಿ. ನಾವು ಯಾವುದೋ ವಿದೇಶಿ ಬ್ರ್ಯಾಂಡ್ ಐಸ್ ಕ್ರೀಮ್ ತಿನ್ನೋದಕ್ಕಿಂತ ಈ ರೀತಿ ನಾವು ಇವರಿಗೆ ಎನ್ಕರೇಜ್ ಮಾಡೋಣ, ತಗೊಳ್ಳೋಣ. ಹೆಚ್ಚು ಹೆಚ್ಚಿಗೆ ಬೇಡಿಕೆ ಬಂದಂಗೆ ಈ ಥರ ಉದ್ದಿಮೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಇವ್ರದೇ ಬ್ರಾಂಚಸ್ ಜಾಸ್ತಿ ಆಗಲಿ ಅಂತ ನಾವೆಲ್ಲರೂ ಹಾರೈಸೋಣ. ನಮಸ್ತೆ ಮೇಡಮ್.
ಹಾಂ.